ಬೆಳಿಗ್ಗೆ 5 ಗಂಟೆ. ಒಂದು ಸಣ್ಣ ಹಳ್ಳಿಯಲ್ಲಿ ರಾಜು ಎನ್ನುವ ಹುಡುಗನ ದಿನ ಆರಂಭವಾಗುತ್ತದೆ. ಅವನ ವಯಸ್ಸು ಕೇವಲ 20. ಕನಸು ಇಂಡಿಯನ್ ಆರ್ಮಿಗೆ ಸೇರುವುದು. ಆದರೆ ಅವನ ಕುಟುಂಬ ಬಡತನದ ಅಂಚಿನಲ್ಲಿ. ತಂದೆ ಕೂಲಿ ಕೆಲಸಗಾರ, ತಾಯಿ ಹೊಲದಲ್ಲಿ ಕೆಲಸ ಮಾಡ್ತಾಳೆ. ರಾಜು ಓದಿನಲ್ಲಿ ಚೆನ್ನಾಗಿದ್ದರೂ ಹಣದ ಕೊರತೆಯಿಂದ ಕಾಲೇಜು ಮುಗಿಸಲು ಕಷ್ಟ. ಆದರೂ ಅವನು ಕನಸನ್ನು ಬಿಡಲಿಲ್ಲ. ಪ್ರತಿದಿನ ಬೆಳಿಗ್ಗೆ ಓಡಾಟ, ಪುಷ್ ಅಪ್, ಎಕ್ಸರ್ಸೈಸ್ ಎಲ್ಲವೂ ಆರ್ಮಿ ಟ್ರೈನಿಂಗ್ ರೀತಿಯಲ್ಲಿ ಮಾಡುತ್ತಿದ್ದ. ಅವನ ಸ್ನೇಹಿತರು ಹಾಸ್ಯ ಮಾಡುತ್ತಿದ್ದರು. "ಹೇ ರಾಜು, ನಿನ್ನಂಥ ಬಡವನಿಗೆ ಆರ್ಮಿ ಟ್ರೈನಿಂಗ್ ಬೇಕಾ? ಬಾ, ಕೆಲಸ ಹುಡುಕು." ಆದರೆ ಅವನು ನಗುತ್ತಾ ಹೇಳುತ್ತಿದ್ದ, "ಕನಸು ಬಡತನದಿಂದ ನಿಲ್ಲೋದಿಲ್ಲ ಅಣ್ಣ, ಮನಸ್ಸಿನಿಂದ ನಿಲ್ಲುತ್ತದೆ." ದೃಶ್ಯ 2: ಮೊದಲ ಸೋಲು. ಆ ದಿನ ಬಂದಿದೆ, ಆರ್ಮಿ ರಿಕ್ರೂಟ್ಮೆಂಟ್ ಟೆಸ್ಟ್. ರಾಜು ಹಳ್ಳಿಯಿಂದ ಹೊರಟು ನಗರಕ್ಕೆ ಹೋದ. ದಿನಪೂರ್ತಿ ಓಟ, ಫಿಸಿಕಲ್ ಟೆಸ್ಟ್, ರಿಟನ್ ಟೆಸ್ಟ್. ಅವನು ತುಂಬಾ ಶ್ರಮಪಟ್ಟ. ಆದರೆ ಫಲಿತಾಂಶ ಬಂದಾಗ ಅವನ ಹೆಸರು ಪಟ್ಟಿಯಲ್ಲಿ ಇರಲಿಲ್ಲ. ಅವನ ಹೃದಯ ಮುರಿದು ಹೋಯಿತು.